ಸಂವಿಧಾನದ ಬಗ್ಗೆ ನಾವು ಬರೀತೀವಿ. ಸಂವಿಧಾನದ ಆಶಯಗಳಾದ ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ, ಮಹಿಳೆ, ಈ ರೀತಿ ಅನೇಕ ವಿಚಾರ, ಫೆಡರಲ್ ವ್ಯವಸ್ಥೆ, ಈ ವಿಚಾರಗಳ ಬಗ್ಗೆ ಆಸಕ್ತಿ ವಹಿಸಿ ನಾವು ಎಸ್ಸೆ ಬರೀತೀವಿ ಅಂತ ಬಂದಿದ್ದೀವಿ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ,
ನಾನು ಅಂದ್ಕೊಳ್ತೀನಿ, ಈ ದೇಶಕ್ಕೆ ನೀವೇ ಭವಿಷ್ಯತ್.
ಬಸವಣ್ಣನೇ ಪರಮ ಬಂಧು ಎನಗೆ.
ನೀವು ಇಷ್ಟು ಉತ್ಸಾಹದಿಂದ ಸಂವಿಧಾನವನ್ನು ತಿಳ್ಕೊಂಡು ಸಂವಿಧಾನದ ಆಶಯಗಳ ಬಗ್ಗೆ ಪ್ರಬಂಧ ಬರೀತಕ್ಕಂಥ, ನಿಮ್ಮ ಚಿಂತನೆಗಳನ್ನು ಹೇಳ್ತಕ್ಕಂಥ, ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಈ ಅವಕಾಶನ ಉಪಯೋಗಿಸೋಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಶುಭ ಹಾರೈಸ್ತಾ ಇದ್ದೀನಿ.
ಬಸವಣ್ಣನೇ ಪರಮ ಬಂಧು ಎನಗೆ. ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಬಂಧುಗಳೇ, ನೀವೆಲ್ಲ ಭಾಗವಹಿಸೋದು ಮುಖ್ಯ. ನನ್ಗೆ ಗೊತ್ತಿದೆ
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ನಿಮ್ಮೆಲ್ಲರಿಗೂ ಪ್ರೈಸ್ ಸಿಗೋಲ್ಲ. ಪ್ರೈಸ್ ಸಿಕ್ಕಿದವರು ಬಹಳ ಮೇಧಾವಿಗಳು, ಸಿಕ್ಕದೇ ಇರೋರು ದಡ್ರು ಅನ್ನೋ ತೀರ್ಮಾನಕ್ಕೆ ಯಾರೂ ಬರಬಾರ್ದು.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ನನ್ನದೇ ಆದಂಥ ಅನುಭವವನ್ನು ನಿಮ್ಗೆ ಹೇಳ್ತೀನಿ. ನಾನು ವಿದ್ಯಾರ್ಥಿಯಾಗಿದ್ದಾಗ ನಾನು ಕಾಲೇಜ್ ಹಾಸ್ಟೆಲ್ನಲ್ಲಿ ಡಿಬೇಟರ್ ಆಗಿದ್ದೆ, ಕಾಲೇಜಿನಲ್ಲಿ ಡಿಬೇಟರ್ ಆಗಿದ್ದೆ. ಅನೇಕ ಡಿಬೇಟ್ಗಳಲ್ಲಿ ನಾನು ಭಾಗವಹಿಸಿದ್ದೆ. ಕೆಲವರಲ್ಲಿ ಬಹುಮಾನ ಬಂತು, ಕೆಲವುದರಲ್ಲಿ ಸಮಾಧಾನ ಬಹುಮಾನ ಬಂತು, ಕೆಲವುದರಲ್ಲಿ ಬರಲೇ ಇಲ್ಲ. ಆದರೆ ಅಲ್ಲಿ ಗಳಿಸಿದಂಥ ಅನುಭವ ನಾನು ಲಾ ಡಿಗ್ರಿ ಮುಗಿಸಿದ ನಂತರ ಇಂಥ ಮೇಷ್ಟ್ರಾಗಿ ಪಾರ್ಟ್ ಟೈಮ್ ಕೆಲಸ ಮಾಡೋದಕ್ಕೆ ನಾನು ಬಹಳ ಅನುಕೂಲ. ಆ ಪಾರ್ಟ್ ಟೈಮ್ ಕೆಲಸದಲ್ಲಿ ನಾನು ಶಿಕ್ಷಕನಾಗಿ 3 ವರ್ಷ ಕೆಲಸ ಮಾಡಿದ್ದಕ್ಕೆ ನಾನು ಲಾಯರ್ ಆಗಿ ಆ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡೋದಕ್ಕೆ ನನಗೆ ಸಹಾಯ.
ಬಸವ ಬೆಳಗು ಬೆಳಗಲಿ, ವಚನ ಜ್ಞಾನ ಮೊಳಗಲಿ. ಬಸವ ಬೆಳಗು ಬೆಳಗಲಿ, ವಚನ ಜ್ಞಾನ ಮೊಳಗಲಿ. ಬಸವ ಸಂಸ್ಕೃತಿಯಾತ್ರೆ ವಿಶ್ವ ತುಂಬ ಹಬ್ಬಲಿ.
ನೂರಾರು ಜಡ್ಜಿಗಳ ಮುಂದೆ ನಾನು ಆರ್ಗ್ಯುಮೆಂಟ್ ಮಾಡಿದ್ದೆ.
ಬಸವ ಸಂಸ್ಕೃತಿಯಾತ್ರೆ ವಿಶ್ವ ತುಂಬ ಹಬ್ಬಲಿ.
ದೆಹಲಿನಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ 9 ಜನರ ನ್ಯಾಯಮೂರ್ತಿಗಳ ಬೆಂಚ್ ಮುಂದೆ ನಾನು ಧೈರ್ಯವಾಗಿ ಎದೆ ತಟ್ಕೊಂಡು ಆರ್ಗ್ಯುಮೆಂಟ್ ಮಾಡುವಂತ ಶಕ್ತಿ ನನಗೆ ಕೊಟ್ಟಿದ್ದು ನಾನು ವಿದ್ಯಾರ್ಥಿಯಾಗಿ ಡಿಬೇಟ್ನಲ್ಲಿ ಭಾಗವಹಿಸಿದ್ದು.
ಧರ್ಮದ ಮೂಲ ವಿಶ್ವಮಾನ್ಯ ಸಂದೇಶ. ಕಾಯಕವೇ ಕೈಲಾಸ ಇದುವೇ ಶರಣಘೋಷ. ಕಾಯಕವೇ ಕೈಲಾಸ ಇದುವೇ ಶರಣಘೋಷ.
ಆತ್ಮೀಯರೇ, ನಾನು ಕಾಲೇಜಿನಲ್ಲಿದ್ದಾಗ ಎಸ್ಸೆ ಕಾಂಪಿಟೇಷನ್ನಲ್ಲೂ ನಾನು ಭಾಗವಹಿಸಿದೆ. ಅದರಲ್ಲೂ ಕೆಲವುದರಲ್ಲಿ ಪ್ರೈಸ್ ಬಂತು, ಕೆಲವುದರಲ್ಲಿ ಸಮಾಧಾನಕರ ಬಂತು, ಕೆಲವುದರಲ್ಲಿ ಬರಲೇ.
ಆದ್ರೆ ನಾನು ಲಾಯರ್ ಆಗಿ ಲಾಯರ್ ಕೆಲಸ ಮಾಡಬೇಕಾದ್ರೆ ಒಂದು ನೋಟಿಸನ್ನ ಡ್ರಾಫ್ಟ್ ಮಾಡೋದಕ್ಕೆ ನನ್ನ ಎಸ್ಸೇ ಕಾಂಪಿಟೇಷನ್ ಸಹಾಯ ಆಯಿತು.
ಬಸವ ಬೆಳಗು ಬೆಳಗಲಿ, ವಚನ ಜ್ಞಾನ ಮೊಳಗಲಿ, ಬಸವ ಬೆಳಗು ಬೆಳಗಲಿ, ವಚನ ಜ್ಞಾನ ಮೊಳಗಲಿ.
ಇದೇ ಪಕ್ಕದಲ್ಲಿರ್ತಕ್ಕಂಥ ಸಿವಿಲ್ ಕೋರ್ಟ್ನಲ್ಲಿ ನಾನು 20 ವರ್ಷ ಪ್ರಾಕ್ಟೀಸ್ ಮಾಡಿದೆ. ದಾವಾಗಳು ಬರೆಯೋದಕ್ಕೆ ನನಗೆ ಅನುಕೂಲ ಆಯಿತು. ಈ ಕಡೆ ನೋಡಿದ್ರೆ ಹೈಕೋರ್ಟ್ ಇದೆ. ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಬರೆದು ಸಮರ್ಥಕವಾಗಿ ಕೇಸನ್ನು ನಡೆಸೋದಕ್ಕೆ ಸಾಧ್ಯ ಆಗಿದ್ದು ನಾನು ವಿದ್ಯಾರ್ಥಿಯಾಗಿದ್ದಾಗ ಎಸ್ಸೇ ಕಾಂಪಿಟೇಷನ್ ಅಲ್ಲಿ ನನಗೆ ಸಿಕ್ಕಿದಂತ ಅನುಭವ. ಹಾಗಾಗಿ ಪ್ರೈಸ್ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ.
ಕಾಯಕ ದಾಸೋಹ ಅರಿವು ನಿಜ ಆಚಾರ, ಭಕ್ತಿ ಸೇವೆ ವೈರಾಗ್ಯ ಸದುವಿನಯವೇ ಶ್ರೀಕಾರ.
ಆದ್ರೆ ನಿಮ್ಮೆಲ್ಲರಿಗೂ ಈ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದ್ರಿಂದ ಒಂದು ಅನುಭವ ಸಿಗುತ್ತೆ. ಆ ಅನುಭವದ ಕಿಮ್ಮತ್ತೇನು ಅಂತಕ್ಕಂಥದ್ದು ಇವತ್ತು ನಿಮ್ಗೆ ಗೊತ್ತಾಗಲ್ಲ.
ಕಾಯಕ ದಾಸೋಹ ಅರಿವು ನಿಜ ಆಚಾರ, ಭಕ್ತಿ ಸೇವೆ ವೈರಾಗ್ಯ ಸದುವಿನಯವೇ ಶ್ರೀಕಾರ.
ಆದ್ರೆ ಮುಂದೆ ನಿಮ್ಮ ಬದುಕಿನಲ್ಲಿ ನೀವು ಬೆಳೆದಂಗೆ ಬೇರೆ ಬೇರೆ ಕೆಲಸಕ್ಕೆ, ಬೇರೆ ಬೇರೆ ವೃತ್ತಿಯಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಅದು ನಿಮ್ಗೆ ಸಹಾಯ ಆಗುತ್ತೆ, ಅದು ನಿಮ್ಗೆ ಮಾರ್ಗದರ್ಶನ ಮಾಡುತ್ತೆ, ಅದರಿಂದ ನಿಮ್ಮ ಜೀವನ ಉತ್ತಮಗೊಳ್ಳುತ್ತೆ ಅಂತಕ್ಕಂಥ ಸದಾಶಯದಿಂದ ನೀವೆಲ್ಲರೂ ಈ ಕಾಯಕದಲ್ಲಿ ಭಾಗವಹಿಸಿದ್ದೀರಾ.
ಸಕಲ ಜೀವಾತ್ಮರಿಗೆ ನಿತ್ಯಲೇಸ ಬಯಸೋಣ, ಸಕಲ ಜೀವಾತ್ಮರಿಗೆ ನಿತ್ಯಲೇಸ ಬಯಸೋಣ. ಸರ್ವಧರ್ಮ ಬಾಂಧವರು ಒಂದಾಗಿ ಬಾಳೋಣ, ಸರ್ವಧರ್ಮ ಬಾಂಧವರು ಒಂದಾಗಿ ಬಾಳೋಣ, ಒಂದಾಗಿ ಬಾಳೋಣ, ಒಂದಾಗಿ ಬಾಳೋಣ.
ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ಲರಿಗೂ ಶುಭ ಆಗ್ಲಿ. ಮತ್ತೆ ಮತ್ತೆ ಇಂಥ ಅನುಭವಗಳನ್ನು ಹೆಚ್ಚು ಪಡೆಯೋದ್ರಿಂದ ಈ ದೇಶದ ಜವಾಬ್ದಾರಿಯುತವಾದಂಥ ನಾಗರಿಕರಾಗಿ, ಪ್ರಜೆಗಳಾಗಿ ನೀವು ಹೊರಹೊಮ್ಮಿ ಅಂತ ಹಾರೈಸ್ತಾ, ಇದಕ್ಕೆ ಸಹಕಾರ ನೀಡಿದ ಈ ಕಾಲೇಜಿನ ಪ್ರಿನ್ಸಿಪಾಲ್ರಿಗೂ, ಇಲ್ಲಿನ ಎಲ್ಲ ಶಿಕ್ಷಕರಿಗೂ, ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ, ಕೃತಜ್ಞತೆ ಸಲ್ಲಿಸ್ತಾನೆ. Wish you all the best.
Basava ಬೆಳಗು ಬೆಳಗಲಿ.